ನೋಡಿ ರೈತರೆ, ಇದು ಈಗ ಫ್ಲವರ್ ಬರೋ ಸ್ಟೇಜು. ಸುಮಾರು ಕಡೆ ತೋಟಗಳು ಪ್ರಾಬ್ಲಮ್ ಆಗಿದೆ. ಎಲ್ಲರಿಗೂ ಬ್ಲೈಟು ಬ್ಲೈಟು ಬ್ಲೈಟ್ ಪ್ರಾಬ್ಲಮ್ ಜಾಸ್ತಿ ಹೇಳ್ತಾರೆ. ನೋಡಿ, ಈ ಸ್ಟೇಜಲ್ಲೇ ಬ್ಲೈಟ್ ಆ್ಯಕ್ಟಿವ್ ಆಗಿದೆ, ಕಾಣ್ತಿದೆಯಾ ನೋಡಿ. ಕ್ಯಾರೆ ರೋಗ ಅಂತಿರೋ ಅಥವಾ ಬ್ಯಾಕ್ಟೀರಿಯಲ್ ಡಿಸೀಸು, ಆಯಿಲ್ ಸ್ಪಾಟು, ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಕರಿತೀರಾ. ಏನಕ್ಕೆ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅಂತಂದರೆ, ಲಾಸ್ಟ್ ಒಂದು ವೀಕಲ್ಲಿ ನಿಮಗೊಂದು ವಿಡಿಯೋ ಕಳಿಸಿದ್ದೆ, ಬ್ಯಾಕ್ಟೀರಿಯಾ ಕಾಲೋನಿ ಜಾಸ್ತಿ ಮಾಡಬೇಕು ನಾವು, ಇಲ್ಲಾಂದರೆ ರೋಗಕ್ಕೆ ತುತ್ತಾಗ್ತದೆ ಅಂತೇಳಿ. ನೋಡಿ, ಇದಿನ್ನೂ ಡಿಸೆಂಬರು, ಇದಿನ್ನೂ ಫ್ಲವರ್ ಸ್ಟೇಜಲ್ಲಿರೋಂಥ ತೋಟ ಈಗಾಗೇ ಅಂದರೆ ಸರಿಯಾಗಿ ಫ್ಲವರು ಬಂದಿಲ್ಲ, ಬರೋಂಥದ್ದು ಕಮ್ಮಿ ಬಂದಿದೆ. ಆಮೇಲೆ ಎಲ್ಲ ಗಿಡದಲ್ಲೂ ಬ್ಲೈಟ್ ಆ್ಯಕ್ಟಿವ್ ಆಗಿದೆ. ಸೊ ಇದನ್ನು ಯಾವ ಥರ ಮ್ಯಾನೇಜ್ ಮಾಡಬೇಕು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಯಾಕೆ ನಾವು ಪ್ರತಿ ಸತಿ ನಿಮಗೆ ಕಾರ್ಯಕ್ರಮದಲ್ಲಿ ಹೇಳ್ತೀವಿ, ಸಾವಯವದ ಕಡೆ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ಅಂದರೆ ನೀವೇನು ನೂರು ಪರ್ಸೆಂಟ್ ಗಮನ ಕೊಡಿದ್ರೆ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಗಮನ ಕೊಟ್ರೂ ಎಷ್ಟೋ ನಿಮಗೆ ಬೆಟ್ರಾಗಿ ಕೆಲಸ ಮಾಡುತ್ತೆ ಸಾವಯವದ್ದು. ಹೆಚ್ಚು ಸೂಕ್ಷ್ಮಾಣು ಜೀವಿಗಳನ್ನ ಭೂಮಿಗೆ ಸೇರಿಸಿ, ಸೇರಿಸಿಲ್ಲ ಅಂದರೆ ಈ ಥರ ಬೆಳೆ ಒಂದು ಮೊದಲೇ ಹಂತದಲ್ಲೇ ಕಳ್ಕೊಬೇಕಾಗುತ್ತೆ. ನೋಡಿ, ಇದೆಲ್ಲ ಕಡ್ಡಿಗೆ ಬಿದ್ದಿದೆ, ಕಡ್ಡಿ ಬಿದ್ದು ಒಣಗ್ತಾಯಿದೆ. ಹ್ಞೂ ಇದು ಇನ್ನೂ ಆರು ತಿಂಗಳು ಮೇಂಟೆನೆನ್ಸ್ ಮಾಡಬೇಕು. ಯೋಚನೆ ಮಾಡಿ, ಈ ಸಣ್ಣ ಸ್ಟೇಜಲ್ಲೇ ಬಿದ್ದಾಗ ಅಂದರೆ ತುಂಬ ಸಿವಿಯರ್ ಇದೆ ಇದು ಬ್ಲೈಟು. ನೋಡಿ, ಈ ಕಾಪರ್ ಮಾಡಿದಾಗ ಸುಟ್ಟಿದೆ, ಸುಟ್ಟಿದ್ರು ಮತ್ತೆ ಆ್ಯಕ್ಟಿವ್ ಆಗಿದೆ ನೋಡಿ, ಸುಟ್ಟಂಗಾಗಿದೆ. ಸುತ್ತು ಆ ಎಡ್ಜಲ್ಲಿ ಆ್ಯಕ್ಟಿವ್ ಇದೆ, ಇಲ್ಲಿ ಕಾಣುತ್ತಾ ಬಿಸಿಲಿದೆ ಕಾಣುತ್ತೆ ಹೆಂಗೋ ನೋಡಿ. ಯೋಚನೆ ಮಾಡಿ, ದಾಳಿಂಬ್ರೆ ಬೆಳೆಗಾರರು ಅಂತಲ್ಲ, ಹೊಸ ದಾಳಿಂಬ್ರೆ ತೋಟ ಮಾಡಬೇಕು ಅಂತ ಬರ್ತಿರೋಂಥ ರೈತರು ಅಷ್ಟೇ, ಮುಂಜಾಗ್ರತೆ ಕ್ರಮಗಳಿಲ್ಲ ಅಂದರೆ ದಯವಿಟ್ಟು ದಾಳಿಂಬ್ರೆ ತೋಟಕ್ಕೆ ಕೈ ಹಾಕ್ಬೇಡಿ. ಯಾಕೆಂದರೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಸಾಲ ಮಾಡ್ಕೊತೀರ, ಆಮೇಲೆ ಲಾಸ್ ಆಗ್ತದೆ, ಸುಧಾರಿಸ್ಕೊಳೋದು ಕಷ್ಟ ಆಗುತ್ತೆ ರೈತರೇ. ನೋಡಿ, ಇದು ನ್ಯೂಟ್ರೆಂಟ್ ಏನು ಅಪ್ಟೇಕ್ ಮಾಡಿಲ್ಲ, ಗಿಡ ಎಲ್ಲ ಎಲ್ಲೋ ಆಗಿದೆ. ಇವಾಗ ನೀವು ನ್ಯೂಟ್ರೆಂಟ್ ಅಪ್ಟೇಕ್ ಮಾಡಿಸ್ತೀರಾ ಅಥವಾ ರೋಗ ಕಂಟ್ರೋಲ್ ಮಾಡ್ತೀರಾ? ಒಂಥರ ಈ I C you patient ಇದ್ದಂಗೆ ಈಗ. ಇತ್ತ ನಾರ್ಮಲಾಗಿ ಟ್ರೀಟ್ ಮಾಡೋಕ್ಕೂ ಆಗಲ್ಲ, ಇತ್ತ ಸಿವಿಯರಾಗೂ ಟ್ರೀಟ್ ಮಾಡೋಕ್ಕಾಗಲ್ಲ, ಆ ಥರ ಪ್ರಾಬ್ಲಮಲ್ಲಿದೆ ಈ ತೋಟ ಈಗ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ನಿಮಗೆ ಭಯ ಬೀಳಿಸ್ಬೇಕು ಅಥವಾ ಏನೋ ಒಂದು ಕೆಟ್ಟ ಸುದ್ದಿ ತಿಳಿಸ್ಬೇಕು ಅಂತಲ್ಲ, ಮುನ್ನೆಚ್ಚರಿಕೆ ಅಂತ ಹೇಳ್ತಿದ್ದೀನಿ ನಾನು ನಿಮಗೆ. ಎಷ್ಟು ಹೆಚ್ಚು ನೀವು ಸೂಕ್ಷ್ಮಾಣುಜೀವಿಗಳನ್ನ ಭೂಮಿಗೆ ಸೇರಿಸಿ, ಬರೀ ಟ್ರೈಕೋಡರ್ಮ ಸೂಡೋಮೋನಸ್ ಒಂದೇ ಫೋಕಸ್ ಮಾಡಬೇಡಿ, ಬೇರೆ ಬೇರೆ ಸೂಕ್ಷ್ಮಾಣುಜೀವಿಗಳಿದೆ, ಅದ್ರ ಕಡೆ ಗಮನ ಕೊಡಿ.
ಇದು ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಜಾಗ್ರತೆ ಕ್ರಮವಾಗಿ ಏನು ಮಾಡಬೇಕು ನೀವು, ಈ ಥರ ಲಾಸ್ಟ್ ಇಯರ್ ಬ್ಲೈಟ್ ಬಂದಿತ್ತು, ಹೇಗೋ ಮಾಡಿ ಒಂದು ಹಂತದಲ್ಲಿ ಕ್ರಾಪ್ನ ಮುಗಿಸಿರ್ತೀರ. ಅಂಥ ರೈತರು ಏನು ಮಾಡಬೇಕು ಅಂತಂದರೆ, ರೆಸ್ಟ್ ಫೀಲ್ಡ್ ಅಂತ ವಿಶ್ರಾಂತಿ ಕೊಟ್ಟಿರ್ತೀರಲ್ಲ ಗಿಡಕ್ಕೆ, ಅಂಥ ಟೈಮಲ್ಲಿ ಕೆಲವೊಂದು ಟ್ರೀಟ್ಮೆಂಟ್ ಅವೆ, ಆ ಟ್ರೀಟ್ಮೆಂಟ್ಗಳನ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿ. ಆವಾಗ ಏನಾಗುತ್ತೆ, ನೆಕ್ಸ್ಟ್ ಬೆಳೆ ಬಂದಾಗ ನಿಮಗೆ ರೋಗದ ವಿರುದ್ಧ ಫೈಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಆಂತ್ರಾಕ್ನೋಸು ಆಯ್ತು ಇದರಲ್ಲಿ.